ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಆ ರೀತಿ ಬಾಳ್ದಂಥವ್ರು ಇವರು.
ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ, ನಾವು ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊಂತೀವಿ.
ksrtc ಎಲ್ಲ ಸಂಸ್ಥೆಗೆ ತುಂಬ ಜನ ಎಲ್ಲ ಜನರಿಂದ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿ ನೋಡಿ ಭಾಳ ಖುಷಿಯಾಗಿದೆ. ಭಾಳ ದಿವಸದಿಂದ ಡ್ಯೂಟಿ ಮಾಡಿದ್ದೀನಿ, ಖುಷಿ ಆಗ್ತಿದೆ.
ಸಂಸ್ಥೆಗೆ ಸೇರೋದ್ರಿಂದ ನಾನು ಮೀಡಿಯಾದಲ್ಲಿ 16 ವರ್ಷ ಮಾಡಿದ್ದೀನಿ. ಇಲ್ಲಿ 9 ವರ್ಷ ಡ್ಯೂಟಿ ಮಾಡಿದ್ದೀನಿ. ಪ್ರತಿಯೊಂದು ಡಿಪೋದಲ್ಲೂ ನಾನು ಎಲ್ಲರ ಹತ್ರನೂ ಪ್ರೀತಿಯಿಂದ ಇದ್ದೆ. ನನ್ನ ಕಂಡ್ರೆ ಯಾರಿಗೂ ದ್ವೇಷ ಇಲ್ಲ, ನನ್ನ ಕಂಡ್ರೆ ಎಲ್ಲರೂ ಪ್ರೀತಿ ಕೊಡೋರು. ಅದೇ ಪ್ರೀತಿ ನಾನು ನನ್ನ ಜೀವನದಲ್ಲೂ ನನ್ನ ಸಹೋದ್ಯೋಗಿಗಳು ನನ್ನ ಊರಿಗೆ ಬರಲಿ, ನನಗೆ ಎಲ್ಲೇ ಯಾವುದೇ ಕೆಲಸ ಸಿಕ್ಕಲಿ ಇದೇ ಪ್ರೀತಿ ನಾನು ತೋರಿಸ್ತೀನಿ. ನನ್ನ ಕೈಲಾಗಿದ್ದ ಸೇವೆ ನಿಮ್ಮೆಲ್ಲರಿಗೂ ಮಾಡ್ತೀನಿ. ನನ್ನ ನಿವೃತ್ತಿ ಹೊಂದಿದೆ ಅಂತ ಬೇಜಾರೇನಿಲ್ಲ. ನಮ್ಮ ಮನೆಯವರು ಹೋದರೆ ಅವ್ನು ಚೆನ್ನಾಗಿ ನೋಡ್ಕೊಂತಾರೆ, ಮಕ್ಕಳು ಅದಾರೆ, ಅವರು ಕೆಲಸ ಮಾಡ್ತಾರೆ. ದೇವರು ಬೇಕಾದಷ್ಟು ಆಸ್ತಿ, ಅಂತಸ್ತು, ಸಂಪತ್ತು ಎಲ್ಲ ಕೊಟ್ಟಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿ ಅದ್ರ ಮುಂದೆ ಏನಾದ್ರು ನಾನು ಮಾತೇ ಆಡ್ಕಾರ ಅಂತ ಮಾಡಿದರೆ ತಪ್ಪಿದರೆ ಕ್ಷಮಿಸಿ. ಧನ್ಯವಾದಗಳು.
I think ಇದನ್ನ ನೋಡ್ತಾ ಇದ್ರೆ ಅವ್ರನ್ನ ಉಡುಪಿನೇ ಓಡ್ತಾ ಇದ್ರು. ಉಡುಪಿ ಅಲ್ವಣ?
ಉಡುಪಿ ಉಡುಪಿ.
ಉಡುಪಿ ಓಡ್ತಾ ಇದ್ರು. ಅದನ್ನ ಇಳಿದು ಬಿಟ್ರೆ ಅದು ಹೇಳ್ಬಾರ್ದು, ಸುಮಾರು ಜನ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಎಷ್ಟೋ ಜನಕ್ಕೆ ಅನ್ನದಾನ ಮಾಡಿದ್ವಿ. ಈಗ ಡಿಸ್ಮಿಸ್ ಆದಂಥವ್ರು ಎಷ್ಟೋ ಜನ ಕಾಯೋರು ಒಂದು ತಿಂಡಿ ಊಟಕ್ಕೋಸ್ಕರ ಅಂತ ಧಾರಾಳ ವ್ಯಕ್ತಿ. ಅದ್ರ ಜೊತೆಗೆ ಇಲ್ಲಿ ಸೆಕೆಂಡ್ ಡಿಪೋದಲ್ಲಂತೂ ನಮ್ಮ ವಿಡಿ ಅವರ ಸ್ನೇಹ ಪಾರ್ಟಿ, ಅವರ ವಿಡಿ ಅವರು ಸೇರಿ ಆ ನಾಯಿಗಳಂತೂ ಅವರೇ ಇವತ್ತಿನ ಸಹ ನಾಯಿ ಅವ್ರ ಬದಿನಾಗೆ ಹೊಡ್ಕೊಂಡ್ಬಿಟ್ಟ ವಿಡಿಯೋನ ಅಂತ
ಅಲ್ಲ, ಇವರು ಮೀಡಿಯಾ ಬಂದ್ರು ಓಡ್ ಬರ್ತಾರೆ.
ಸ್ನೇಹಜೀವಿ ಆದಂಥವ್ರು. ಯಾರನ್ನೂ ಸಹ ಅವರು ಸಹ ಯಾರನ್ನೂ ಪಾಪ ಸಿಂಗಿಲರ್ನಲ್ಲಿ ಯಾರನ್ನೇ ಒಬ್ಬ ಮೆಕ್ಯಾನಿಕ್ ಆಗಲಿ ಡ್ರೈವರ್ಸ್ನಾಗಲಿ ಮಾತಾಡ್ದಾರಂಥ ವ್ಯಕ್ತಿ ಅಲ್ಲ. ಎಲ್ಲರನ್ನೂ ಅಣ್ಣ ಅಣ್ಣ ಅಂತ ಅಲ್ಲೆಲ್ಲ ಹೋಟ್ಲ್ ಹತ್ರ ಕಂಡುಬಿಟ್ರಂತೂ ಒಬ್ರು ಬಿಟ್ಟು ಹೇಳದೆ ಕಳಿಸ್ತಿಲ್ಲ ಅಂತ ವ್ಯಕ್ತಿತ್ವದ ಮನುಷ್ಯ.
ಏ ಪ್ರಕಾಶ, ಬರ್ರಿ ಬರ್ರಿ ಬರ್ರಿ
ಅವರ ಜೀವನ ಆಶಾದಾಯಕ ಗುರಿಯ ನಿವೃತ್ತಿ ಜೀವನ ಇನ್ನೂ 100 ವರ್ಷಗಳ ಕಾಲ ಬಾಳಿ ಸಂಸ್ಥೆಯ ಒಂದು ಏಳಿಗೆ ಪಾತ್ರರಾಗಿದೆ.
ಬರ್ರಿ ಬರ್ರಿ.
ಹಾಗಾಗಿ ಅವರಿಗೆ ಧನ್ಯವಾದಗಳು.
ಮತ್ತೆ ನಮ್ಮ ಇವರು ಲೋಕೇಶಪ್ಪ ಅವರು ಅಷ್ಟೇ, ಅವ್ರ ಡ್ಯೂಟಿ ಯಾವತ್ತೂ ನಾವು ಏನಾರ ಕೆಲಸ ಹೇಳಿದ್ರೆ ಆಯ್ತು ಬಿಡೋಣ, ನಾಳೆಗೆ ಮಾಡಿದ್ರೆ ನಮ್ಮನ್ನ ಹೆಂಗಿದ್ರೆ ಹಂಗೆ ತಗೊಂಡೋಗ್ತೀರಣ್ಣ. ಎಲ್ಲೂ ಯಾವತ್ತು ನಾನು ಕಂಡಂಗೆ, ನಾನು ಇಲ್ಲಿ ಬಂದು 8-9 ವರ್ಷ ಆಯ್ತು ಡಿಪೋಗೆ, ಒಂದು ದಿವಸ ಗಾಡಿ ಅವ್ರು ಫೋನ್ ಮಾಡಲಿಲ್ಲ ನನಗೆ, ಎಲ್ಲಿ ಗಾಡಿ ಏನು ಕೆಟ್ಟಿದೆ ಏನಾಗಿದೆ ಅಂತ ಒಂದು ದಿವಸ ಫೋನ್ ಮಾಡಲಿಲ್ಲ. ಆಯ್ತು ಬಿಡೋಣ, ಹೆಡ್ಲೈಟ್ ಹಣ ಒಂದು ಬಲ್ಬ್ ಇಲ್ಲ ಅಣ್ಣ, ಹಣ ಬಿಡೋಣ ಇವತ್ತು ಹೋಗ್ತೀನಿ ಹಿಂಗೆ ಅಂತ ಹೊರಟೋಗ್ಬಿಡೋದು ಅಂತ. ಅವರು ಪಾಪ ಭಾಳ, ನಾನು ಅವರು ದಾವಣಗೆರೆ ಇಬ್ಬರು ಜೊತೆಲಿದ್ವಿ, ಅಲ್ಲಿಂದಲೇ ಇಬ್ಬರು ನಾವು ದಾವಣಗೆರೆಯಿಂದ ಬಂದ್ವಿ. ಹಂಗಾಗಿ ಅವರು ಬಹಳ ಸ್ನೇಹಜೀವಿ, ಮತ್ತೆ ಯಾರಿಗೂ ಏನು ಅನ್ನೋದು ಎಲ್ಲರ ಜೊತೆನೂ ಒಡನಾಟ. ಅವರು ಅಷ್ಟೇ ಬಹಳ ಪ್ರೀತಿಯಿಂದ ಮಾತಾಡೋದು ಅಂತ. ಇವರಿಬ್ಬರು ಇವತ್ತು ಸಂಸ್ಥೆಯಿಂದ ನಿವೃತ್ತಿ ಆಗ್ತಾರೆ. ವಯಸ್ಸಿಂದ ಏನು ನಿವೃತ್ತಿ ಇಲ್ಲ, ಸಂಸ್ಥೆ ವೃತ್ತಿಯಿಂದ ನಿವೃತ್ತಿ ಆಗ್ತಾರೆ ಅಷ್ಟೇ. ಇನ್ನು ಆಯಸ್ಸಿದೆ, ಆರೋಗ್ಯ ಇದೆ, ಇದೇ ಇದು ಏನು ಖುಷಿ ಖುಷಿಯಾಗಿದ್ರು ಹಂಗೆ ಇನ್ನೂ ಅವರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋದ್ರೆ ಅವ್ರ ಜೀವನ ಸಾರ್ಥಕವಾಗ್ತೈತೆ ಅಂತ.
ಈಗ ನಾವು ವೃತ್ತಿ ಜೀವನಕ್ಕೆ ಸೇರೋದು ಒಂದು ಅದೃಷ್ಟ ಅಂತ ಅನ್ಬೋದು. ಆದ್ರೆ ನಿವೃತ್ತಿ ಆಗೋದು ಅನಿವಾರ್ಯ. ನಿವೃತ್ತಿ 60 ವರ್ಷ ಆದ ತಕ್ಷಣ ನಿವೃತ್ತಿ ಆಗ್ಲೇಬೇಕು. ಆ ವೃತ್ತಿಯಿಂದ ನಿವೃತ್ತಿ ಆಗೋ ತನಕ ಎಷ್ಟು ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಆ ಇದನ್ನ ನೋಡಿದಾಗ ಈ ಎಲ್ಲರೂ ಹೇಳಿದ್ರು, ಎಲ್ಲರೂ ಅವರಿಬ್ರ ಬಗ್ಗೆ ತುಂಬಾ ಒಳ್ಳೆ ಮಾತುಗಳನ್ನ ಆಡಿದ್ರು. ನಾನು ಬಂದ ದಿನದಿಂದ ನೋಡಿದೀನಿ ಲೋಕೇಶ್ ಅವ್ರನ್ನ, ದಯಾನಂದ ಅವ್ರಲ್ಲಿ. ಅವರು ಆ ರೂಟು ಹೋಗಿ ಬಂದಿದ್ದು ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಅಷ್ಟು ನಮ್ದೇನ್ 100 ರೂಟ್ಗಳಲ್ಲಿ ಒಂದ್ ರೂಟು ನಮಗ್ ಗೊತ್ತಿಲ್ಲದೆ ಆಪರೇಟ್ ಆಗ್ತಾನೆ ಇರ್ತದೆ. ಅಂದ್ರೆ ಆ ರೂಟ್ ಬಗ್ಗೆ ಯಾವ್ದು ನಾವು ತಲೆ ಕೆಡಿಸ್ಕೊಳಂಗಿರಲ್ಲ. ಗಾಡಿ ಹೋಗಿದ್ರ ಬಗ್ಗೆ ಆಗ್ಲಿ, ಬಂದಿದ್ರ ಬಗ್ಗೆ ಆಗ್ಲಿ, ಅದ್ರದ್ದು EPKM ಬಗ್ಗೆ ಆಗ್ಲಿ, KMPL ಬಗ್ಗೆ ಆಗ್ಲಿ ನಾವು ತಲೆ ಕೆಡಿಸ್ಕೊಳಂಗಿರ್ಲಿಲ್ಲ. ಅಷ್ಟು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾ ಇದ್ರು.
ಯಾವತ್ತೇ ಕೂಡ ಇವರಿಬ್ರಿಗೂ ನಾವು ಯಾವತ್ತೂ ಡ್ಯೂಟಿ ಬರ್ತಾ ಇದ್ದೀರ ಅಂತ ಫೋನ್ ಮಾಡಿದಾರಲ್ಲ, ದಯಪ್ಪ ಮಾಡಿದ್ವಿ. ಯಾವತ್ತು ಮಾಡಿದ್ವಿ ಅಂದ್ರೆ ಪ್ರತಿ ಭಾನುವಾರ ಮಾತ್ರ ಮಾಡಿರ್ತೀವಿ. ಯಾಕಂದ್ರೆ ಅವರು ಪ್ರತಿ ಭಾನುವಾರ ಅವ್ರಿಗೂ ಬಸ್ಸಿಂದ ಬರೋದು ಲೇಟ್ ಆಗ್ತದೆ. ಅವತ್ತು ಒಂದ್ ದಿವಸ ಬಿಟ್ರೆ ಇವತ್ತವರೆಗೂ ನೀವು ಡ್ಯೂಟಿ ಬರ್ತಾ ಇದ್ದೀರಾ ಅಂತ ನಾವು ಕೇಳ್ದರೆ ಅಲ್ಲ. ಆ ರೀತಿ ಅವ್ರದ್ದೇನಿದೆ ಅವ್ರ ಕರ್ತವ್ಯನ ಯಾವತ್ತೂ ನಮ್ಮ ಕಡೆಯಿಂದ ಹೇಳ್ಸ್ಕೊಂಡಂಗೆ ಈ ಒಂದು ಡ್ಯೂಟಿಗೆ ಬರ್ಬೇಕಾದಾಗ್ಲಿ, ಬಂದು ಕರ್ತವ್ಯ ನಿರ್ವಹಿಸ್ಬೇಕಾಗ್ಲಿ, ಒಂದು ಪಬ್ಲಿಕ್ ಕಂಪ್ಲೇಂಟ್ಸ್ ಅಂತ ಆಗಲಿ, ಇನ್ನೊಂದಾಗ್ಲಿ, ಯಾವ್ದೋ ಸಣ್ಣ ಪುಟ್ಟ ಗಾಡಿ ಸಮಸ್ಯೆ ಬಂದ್ರು ಅದನ್ನ ಅವರೇ ಅಲ್ಲೆಲ್ಲ ಸುಧಾರಣೆ ಮಾಡ್ಕೊಂಡು ಕಡ್ಕೋಗ್ ತಂದ್ಮೇಲೆ ಗೊತ್ತಾಗಿರುತ್ತೆ ನಮ್ಗೆ, ಓ ಗಾಡಿ ಬಿಡಿ ಆಗಿತ್ತ ಅಂತ ನಾವು ಕೇಳಿದಾಗಲೇ ಅಷ್ಟೇ ಗೊತ್ತಾಗಿರುತ್ತೆ ಅದು.
ನಮ್ಮ ಸ್ನೇಹಿತರುಗಳೇ, ನಮ್ಮ ಲೋಕೇಶ್ ಅವರು ಮತ್ತು ದಯಾನಂದ್ ಅವರು ನಿವೃತ್ತಿ ಜೀವನ ನಮಗೆ ಅವರು ಈ ನಿವೃತ್ತಿಯಿಂದ ಬೇರೆಯವ್ರ ಅವಕಾಶ ಆಗಬೇಕು ಅಂತಂದೇಳಿ ಒಂದು ಸಂಸ್ಥೆ ಒಂದು ನಿಯಮ ಸರ್ಕಾರ ಮಾಡಿದ್ರಿಂದ ಅವ್ರು ನಿವೃತ್ತಿ ಆಗ್ತಿದ್ದಾರೆ. ಅವ್ರ ಜೀವನಗಳು ಮುಂದೆ ಚೆನ್ನಾಗಿರಲಿ ಅಂತಂದೇಳಿ ನಾವು ಅವ್ರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡು ಅವ್ರಿಗೆ ಇದು ಮಾಡ್ತಾ ಇದ್ದೀವಿ.
ಲೋಕೇಶ್ ಅಪ್ಪನವರಂತೂ ನಮ್ಮ ತಾಂತ್ರಿಕ ವಿಭಾಗದವರಿಗೆ ಎಸ್ಪೆಷಲಿ thanks ಹೇಳ್ಬೇಕು. ಯಾಕೆಂದರೆ ಏನೇ ಸಣ್ಣ ಪುಟ್ಟ ದೋಷ ಇದ್ರೂ ಸಹ ಹಣ ಇವತ್ತು ಅಡ್ಜಸ್ಟ್ ಮಾಡ್ಕೊಂಡು ಅಂದರೆ ದೂಸರ ಮಾತಾಡ್ಕೊಂಡು ಹೋಗ್ತಿದ್ರು ಅಂತ ಸ್ನೇಹಜೀವಿ. ವಿಡಿಯೋ ಹೇಳ್ದಂಗೆ ಲೋಕೇಶ್ ಅಪ್ಪನವ್ರು ಭಾಳ ಅತ್ಯುನ್ನತವಾದ ವ್ಯಕ್ತಿ.
ಎಲ್ಲರಿಗೂ ನಮಸ್ಕಾರ. ಮುಖ್ಯಮಂತ್ರಿ ಎಲ್ಲ ಆತ್ಮೀಯರಿಗೆ, ಪ್ರತಿಯೊಬ್ಬರಿಗೂ ಎಲ್ಲ ನನ್ನ ಮೊದಲು ನಮಸ್ಕಾರ.
ನಾಯಿ ಮರಿಗಳು ಬಂದ್ರೆ ನಾಯಿ ಮರಿಗಳು.
ಎಲ್ಲ ಬಂಧುಗಳು ಸೌಜನ್ಯತೆಯಿಂದ ಕಾಪಾಡ್ಕೊಂಡು ಬಂದಿದ್ರ.
ಹ್ಞೂ. ಒಂಚೂರು ಧೈರ್ಯ ತಗೊಂಡು ಮಾತಾಡೋಣ.